ಬಾಗೇಡ್ ಗೊತ್ತೇನು ಇಲ್ಲಿ ಏನಾಕತ್ತಿ
ಆಯ್ತು ಆಯ್ತು ತಗೋರಿ ಅನ್-
ರಾಗೋಲ ರಾವುತ
ಹಳ್ಳ ಹಿಡ್ದ ಓಡ್ತಾ
ಎಲೆ ಎಲ್ಗಾರ್ತಿ
ಬಾಯಿ ಕೆಂಪಗ ಮಾಡ್ತಿ
ಬುಕ್ ಹುಟ್ಟಗಾರ್ತಿ
ಗಮ ಗಮ ನಾರ್ತಿ
ಹೊಲ್ಲ ರಾಗೋಲ ತಾನನ್ನ ಗೆಳೆಯೋ
ಹೊನ್ನರಾಗೋಲ್ ಮ್ಯಾಲ ಚಿನ್ನದ ಬಟ್ಟೋ
ಹಾರುತಿ ಹಣಿ ಮ್ಯಾಗ ಕುಕಮ ಬಟ್ಟೋ
ಕಂಕಿ ಬಂದವು ಕಂಕಿ ತಾಗಿರೋ ತಾಗಿರೋ ಅಲ್ಯಾಕ ನಿಂತಿದಿ ದೂರ
ಲಂಕಾ ಹನುಮನ್ ಕರೀರೋ ಕರೀರೋ ರಾಗೋಲೆಲ್ಲದ ತಗೋರೋ.
ಕಂಕಿ ಬಂದವು ಕಂಕಿ ತಾಗಿರೋ ತಾಗಿರೋ ಅಲ್ಯಾಕ ನಿಂತಿದಿ ದೂರ.
ನಿನ್ನೆ ರಾತ್ರಿ ಸಪ್ಪನ್ನ ಬಿತ್ತು ಚಾದ ಚಟ ಒಂದು ಬಾರಿ ಆಯ್ತು. ಚಾದ ಕಿಟ್ಲಿ ಎದಿ ಮ್ಯಾಲಿ ಕುಂತು ಬಾಯಿ ಬಿಡ್ತಿತ್ತು. ಚಾದ ಕಿಟ್ಲಿ ಎದಿ ಮ್ಯಾಲಿ ಕುಂತು ಬಾಯಿ ಬಿಡ್ತಿತ್ತು ಮಾನುಳು ದೈವ. ಸೋಡ ಬಂದು ಲೌಡಿ ಮಗನೇ ಬಿಡ್ಬ್ಯಾಡಂತಿತ್ತು. ಸೋಡ ಬಂದು ಲೌಡಿ ಮಗನೇ ಬಿಡ್ಬ್ಯಾಡಂತಿತ್ತು ತಮ್ಮ. ಊರ ಮುಂದಿನ ಮಡ್ಡಿ ವಾಲ ಬಡ್ಡ್ಯಾಗೆ ಹೋಯ್ತು.
ಕಂಕಿಯ ತಾಯಿಯ ಕಾಲ್ಯಾಕ ನಿಂತಿದೋ ರಣ್ಣದ ಕಂಕಿ ಅಳಿ ತಮ್ಮೋ.
ಎಲೆ ಎಳಗಾರ್ತಿ
ಬಾಯಿ ಕೆಂಪಗ ಮಾಡ್ತಿ
ಭುಕ್ಕುಟ್ಟಗಾರ್ತಿ
ಗಮ ಗಮ ನಾರ್ತಿ.
ಓ
ಹೋಲ್ ಹುಲಸ್ಕೊಡು ಹೊಟ್ಟಿ ಬುದ್ಗ.
ಈಗ ಹಿಂದಕ್ಕ ಎಲ್ಲ ಹಿರಿಯರು ಹೊರಗ.